ಇದು ನಮ್ಮ ಶಿವಮೊಗ್ಗದ ಗಾಂಧಿ ಬಜಾರಲ್ಲಿರುವ ರಾಮಶೆಟ್ಟಿ ಪಾರ್ಕ್.
ನಾವು ಊಟ ಎಲ್ಲ
ಹೀಗಿದೆ ನೋಡಿ ಎಂಟ್ರೆನ್ಸ್.
ನಾವು
ಗಣಪನ ಮೇನಾಗಿ ಕೂರಿಸಿದ್ದಾರೆ, ತುಂಬ ಚೆನ್ನಾಗಿದೆ, ತುಂಬ ಹಳೆ ದೇವಸ್ಥಾನ.
ಅಮ್ಮ
ಏನಪ್ಪ ವಿಶೇಷ ಅಂದರೆ ಇವತ್ತು ಗೌರಿ ಕೂರಿಸ್ತಾರೆ ಇಲ್ಲಿ. ಗಣಪತಿ ಹಬ್ಬದ ದಿನ ಗಣಪತಿನ ಕೂರಿಸ್ತಾರೆ, ತುಂಬ ಚೆನ್ನಾಗಿ ಕೂರಿಸ್ತಾರೆ. ಈಗ ಗೌರಿ ಕೂರಿಸಿದ್ದಾರೆ ನೋಡಿ.
ಹ್ಮ್.
ತುಂಬ ಜನ ಇತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಪೂಜೆ ಮಾಡ್ಸೋಣ ಅಂತ ಹೋಗಿದ್ವಿ.
ಪೂಜೆ ಎಲ್ಲ ಮಾಡಿದ್ಯಾ?
ಈ ಥರ ಪೂಜೆ ನಡೀತಾ ಇದೆ. ಅರ್ಚಕರು ಎಲ್ಲರಿಗೂ ಅರ್ಚನೆ ಮಾಡಿ ಮಾಡಿಕೊಡ್ತಾ ಇದ್ದಾರೆ.
ಅದೇ ನಾನು ಅದೇ
ಮೂ ಈಗ ಕ್ಲಿಯರಾಗಿ ಕಾಣಿಸ್ತು ಅನ್ಕೊತೀನಿ. ಮೂರು ಗೌರಿನ ಕೂರಿಸಿದ್ದಾರೆ ಇಲ್ಲಿ ಟೋಟಲ್ ಆಗಿ.
ಹ್ಮ್.
ಜನರು ತುಂಬ ಕ್ರೌಡಿಯಾಗಿದ್ದಾರೆ.
ಓಕೆ.
ಇಲ್ಲಿ ಗಣಪತಿನೂ ಚೆನ್ನಾಗಿ ಕೂರಿಸ್ತಾರೆ. ಏನಪ್ಪ ಅಂದರೆ ವರ್ಷ ವರ್ಷ ಒಂದು ಥೀಮಲ್ಲಿ ಕೂರಿಸ್ತಾರೆ. ಆ್ಯಕ್ಷನ್ ಇರುತ್ತೆ ಗಣಪತಿದು, ತುಂಬ ಚೆನ್ನಾಗಿರುತ್ತೆ. ಸಂಜೆ ಆರು ಗಂಟೆಗೆ ಲೈಟಿಂಗ್ ಅರೇಂಜ್ಮೆಂಟ್ ಎಲ್ಲ ಸಖತ್ತಾಗಿ ಮಾಡ್ತಾರೆ. ನಮ್ಮ ಶಿವಮೊಗ್ಗದಲ್ಲಿ ಗಣಪತಿ ಬಗ್ಗೆ ಹೇಳಂಗೆ ಇಲ್ಲ. ಏನಕ್ಕಂದರೆ ಹಿಂದೂ ಮಹಾಸಭಾ ಗಣಪತಿ ಬಗ್ಗೆ ಎಲ್ಲರಿಗೂ ಗೊತ್ತಿದೆ ಅಂದ್ಕೊತೀನಿ. ಶಿವಮೊಗ್ಗದಲ್ಲಿರುವ ಗಣಪತಿ ಕ್ರೇಜು ತುಂಬ ಚೆನ್ನಾಗಿದೆ. ಜನತೆಯೂ ಹಾಗೆ ಸ್ಪಂದಿಸ್ತಾರೆ. ಇಡೀ ಶಿವಮೊಗ್ಗನೇ ಒಂಥರ ಅದ್ಧೂರಿಯಾಗಿ ಹಿಂದೂ ಮಹಾಸಭಾ ಗಣಪತಿನ ಕಳಿಸ್ಕೊಡುತ್ತೆ.
ಮಲ್ಕೊಂಡಿದ್ದ.
ನಮ್ಮ ಹಿಂದೂ ಮಹಾಸಭಾ ಗಣಪತಿ ವಿಶೇಷತೆ ಅಂದರೆ ರಾಜಬೀದಿ ಉತ್ಸವ. ಅದ್ಧೂರಿ ಅಂದರೆ ಅದ್ಧೂರಿ, ಇಡೀ ಏರಿಯಾ ಏರಿಯಾನೂ ಕೇಸರಿಮಯವಾಗಿರುತ್ತೆ.
ಸರಿ ಸರಿ, ಊಟ ಗೀಟ ಸುಮ್ಮನೆ ಮಾಡ್ದೆ ಕಣ, ನೋಡೋಣ.
ನಾವು ಪೂಜೆ ಮುಗಿಸ್ಕೊಂಡು ಬಂದ್ವಿ, ಬರ್ತಾಯಿದ್ವಿ.
ಹ್ಮ್.
ಇಲ್ಲಿ ಸಾಮೂಹಿಕ ಅರ್ಚನೆಯೂ ನಡೀತಿತ್ತು.
ಸರಿ ಸರಿ, ನಾನು ಈಗ ಆಯ್ತಾ ಎಲ್ಲವೂ ಒಬ್ಬನೇ ನಾನು ಮಾಡ್ತೀನಿ ಅಂತಂದೆ.
ಈ ಥರ ಜನ ಎಲ್ಲ ತುಂಬ ಇದ್ದರು. ಈ ಕಡೆ ಬರೋಣ ಅಂತ ಹೋಗ್ತಾಯಿದ್ದೆ.
ಹ್ಞೂ ಅಂದ್ಬಿಟ್ಟೆ.
ಇನ್ನೊಂದು ಸತಿ ಶಾರ್ಟ್ ಸಿಗುತ್ತಾ ಅಂತ ನೋಡ್ತೀನಿ ತೋರ್ಸೋಕ್ಕೆ, ಆದರೆ ನೋಡೋಣ.
ಹ್ಞೂ, ನೆನ್ನೆ. ಸರಿ ಅಮ್ಮ, ನನಗೂ ಬರ್ಲಿ ಹ್ಞೂ. ಹ್ಞೂ.
ಯಾರ್ಯಾರ್ದೋ ಕೈ ಅಡ್ಡ ಬಂದಿದೆ, ನರ್ವಾಗಿದೆ ವಿಡಿಯೋ ಎಲ್ಲ.
ಏ ಇವತ್ತು ಆಯ್ತು ಸರಿ. ಸರಿ ಕಣಮ್ಮ, ಆಯ್ತು. ಊಟ ನಿಂದಾಯ್ತಾ?
ಅರ್ಚಕರು ನಿಂತಿದ್ದಾರೆ.
ನಿಂದು.
ಇನ್ನೊಂದು ಸ್ವಲ್ಪ ಈ ಕಡೆ ಬಿಟ್ಟರೆ ನೋಡೋಣ.
ಹಾಂ, ಸರಿ ಆಯ್ತು, ಇಲ್ಲ.
ಹಾಂ, ಈಗ ಸಿಕ್ತು. ಅಮ್ಮ ಕ್ಲೀನಾಗಿ ಎಷ್ಟು ಅಲಂಕಾರ ಮಾಡಿದ್ದಾರೆ.
ಸಾಮೂಹಿಕ ಅರ್ಚನೆಯೂ ಮಾಡ್ತಾಯಿದ್ರು, ಕುಂಕುಮಾರ್ಚನೆ. ಈ ಥರ ಸಿಕ್ತು ನೋಡಿ, ದರ್ಶನ ಮಾಡ್ಕೊಳ್ಳಿ. ನಾವು ಹೊರಟು. ಇದೆಲ್ಲ ಕೆಳಗಡೆ ಕೂತಿರೋರೆಲ್ಲ ಸಾಮೂಹಿಕ ಅರ್ಚನೆಗೆ ಬರ್ಸಿ ಕೂತಿರೋದು. ಜನನೆಲ್ಲ ಆಚೆ ಕಳಿಸ್ತಾ ಇದ್ದಾರೆ. ಈಗ ನೋಡಿ ಸಾಮೂಹಿಕ ಅರ್ಚನೆ ನಡೀತಾ ಇದೆ. ಭಟ್ರು ಹೇಳ್ತಾ ಇದ್ದಂಗೆ ಕುಂಕುಮ ಪೂಜೆ ಮಾಡ್ತಾ ಇದ್ದಾರೆ. ಹೀಗಿದೆ. ಎಲ್ಲರೂ ಒಂದ್ಸತಿ ರಾಮಶೆಟ್ಟಿ ಪಾರ್ಕಿಗೆ ವಿಸಿಟ್ ಮಾಡಿ, ಗೌರಮ್ಮಂಗೆ ಮಡ್ಲಕ್ಕಿ ಕೊಡೋರೆಲ್ಲ ಕೊಟ್ಬಿಡಿ. ಮತ್ತು ನಮ್ಮ ಹಿಂದೂ ಮಹಾಸಭಾ ಗಣಪತಿನೂ ಅಷ್ಟೇ ತುಂಬ ಅದ್ಧೂರಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಚರಿತ್ರೆಯೇ ಇದೆ ಒಂಥರ, ಅದ್ರ ಹಿಂದೆ ಒಂಥರ ಈ ಇತಿಹಾಸ ಇದೆಯಲ್ಲ ಆ ಥರ. ಅದು ಒಬ್ಬೊಬ್ಬರ ಮನಸ್ಸಲ್ಲಿ ಅಚ್ಚಳಿದೆ ಹಾಗೆ ಉಳಿದಿದೆ. ಮುಂದಕ್ಕೂ ಹೀಗೆ ಉಳೀಲಿ ನಮ್ಮ ಹಿಂದೂ ಮಹಾಸಭಾ ಗಣಪತಿ, ಇನ್ನೂ ಅದ್ಧೂರಿಯಾಗಿ ವರ್ಷ ನಡೀಲಿ. ಈ ಥರ ಪೂಜೆ ನಡೀತಾ ಇದೆ ಅಮ್ಮಂಗೆ. ನಮ್ಮ ಮನೆಯವ್ರು ಈಗ ವೀಡಿಯೋ ಮಾಡಿ ಸಾಕು, ನಾವು ಸೆಲ್ಫಿ ತಗೊತೀವಿ ಅಂತ ಬಂದರು. ನಮ್ಮಮ್ಮನೂ ಹೊರಟ್ವಿ ನಮ್ಮ ಮನೆಗೆ. ಆದರೆ ಉಲ್ಟಾ ಸೆಲ್ಫಿ ತಗೊಂಡಿದ್ದಾಳೆ, ವೀಡಿಯೋ ಮಾಡ್ಕೊಂಡಿದ್ದಾಳೆ. ಅದು ನನಗೆ ಅಪ್ಲೋಡ್ ಮಾಡಿದ್ದೀನಿ. ಮನೆಗೆ ಬಂದ್ವಿ, ಮನೇಲಿ ಈ ಥರ ಅಡುಗೆ ರೆಡಿಯಾಗಿತ್ತು. ಕೇಸರಿ ಬಾತು, ಜಾಮೂನು ಎಲ್ಲ ಮಾಡಿದರು. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡಿ. ಈಗ ಊಟ ಮುಗಿಸಿ ಇವತ್ತು ಗೌರಿ ಹಬ್ಬನ ಮುಗಿಸಿದ್ವಿ ನಮ್ಮ ಮನೇಲಿ ಎಲ್ಲರೂ ಖುಷಿ ಖುಷಿಯಾಗಿ. ನಮ್ಮ ಅಜ್ಜಿ ಊಟ ಮಾಡ್ತಾಯಿದೆ, ನಮ್ಮಮ್ಮನೂ ಊಟ ಮಾಡ್ತಾಯಿದ್ದೆ, ನಾನು ವೀಡಿಯೋ ಮಾಡ್ತಾಯಿದ್ದೆ, ನಮ್ಮ ಮನೆಯವರು ಊಟ ಮಾಡ್ತಾಯಿದ್ದಾರೆ. ಇದೇ ಥರ ವೀಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Bye friends.